ಕೋಲ್ಕತ್ತಾದಲ್ಲಿ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ R C B K K R ಎದುರು ಒಂದು ಭರ್ಜರಿಯಾದಂಥ ಗೆಲುವನ್ನು ಕಾಣುವುದರ ಮೂಲಕ ಸೀಸನ್ ಹದಿನೆಂಟರಲ್ಲಿ ಆರ್ ಸಿ ಬಿ ಒಂದು ಶುಭಾರಂಭವನ್ನು ಮಾಡಿದೆ. ಹಾಗಾದರೆ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ತಂಡಗಳ ನಡುವೆ ನಡೆದಂಥ ಮೊದಲ ಪಂದ್ಯ ಹೇಗಿತ್ತು, ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿ ಯಾವೆಲ್ಲ ದಾಖಲೆಗಳನ್ನು ನಿರ್ಮಿಸಿದೆ ಎಂಬುದರ ಡೀಟೇಲ್ಸನ್ನು ಕೂಡ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಆರ್ ಸಿ ಬಿ ಸೀಸನ್ ಹದಿನೆಂಟರಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಕೋಲ್ಕತ್ತಾದಲ್ಲಿ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ತಂಡಗಳ ನಡುವೆ ನಡೆದಂಥ I P L season ಹದಿನೆಂಟರ ಮೊದಲ ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಆರ್ ಸಿ ಬಿ ಮೊದಲು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ ಕೆ ಕೆ ಆರ್ ನಿಗದಿತ ಇಪ್ಪತ್ತು ಓವರ್ನಲ್ಲಿ ಎಂಟು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ಎಪ್ಪತ್ನಾಲ್ಕು ರನ್ಗಳನ್ನು ಹೊಡೆಯಿತು. ಕೆ ಕೆ ಆರ್ ತಂಡದ ಪರವಾಗಿ ನಾಯಕ ಅಜಿಂಕ್ಯ ರಹಾನೆ ಮೂವತ್ತೊಂದು ಎಸೆತದಲ್ಲಿ ಐವತ್ತಾರು ರನ್ನನ್ನು ಹೊಡೆದರೆ, ಸುನಿಲ್ ನಾರಾಯಣ್ ಇಪ್ಪತ್ತಾರು ಎಸೆತದಲ್ಲಿ ನಲವತ್ನಾಲ್ಕು ರನ್ನನ್ನು ಹೊಡೆದರು. ಇನ್ನು ರಘುವಂಶಿ ಮೂವತ್ತು ರನ್ಗಳನ್ನು ಹೊಡೆದರು. ಇನ್ನು ಆರ್ ಸಿ ಬಿ ತಂಡದ ಪರವಾಗಿ ಒಂದು ಉತ್ತಮವಾದ ಬೌಲಿಂಗ್ ಪ್ರದರ್ಶನ ತೋರಿದಂಥ ಕೃಣಾಲ್ ಪಾಂಡ್ಯ ಮೂರು ವಿಕೆಟ್ಗಳನ್ನು ಪಡೆದುಕೊಂಡರೆ, ಹೆಜಲ್ವುಡ್ ಎರಡು ವಿಕೆಟ್ಗಳನ್ನು ಪಡೆದುಕೊಂಡರು. ಇನ್ನು ಗೆಲುವಿಗಾಗಿ ನೂರ ಎಪ್ಪತ್ತೈದು ರನ್ಗಳ ಗುರಿಯನ್ನು ಪಡೆದಂಥ ಆರ್ ಸಿ ಬಿ ಒಂದು ಭರ್ಜರಿಯಾದಂಥ ಆರಂಭವನ್ನು ಪಡೆಯಿತು. ಆರ್ ಸಿ ಬಿಗೆ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಒಂದು ಭರ್ಜರಿಯಾದಂಥ ಆರಂಭವನ್ನು ನೀಡಿದರು. ಫಿಲ್ ಸಾಲ್ಟ್ ಮೂವತ್ತೊಂದು ಎಸೆತದಲ್ಲಿ ಐವತ್ತಾರು ರನ್ನನ್ನು ಹೊಡೆದರೆ, ವಿರಾಟ್ ಕೊಹ್ಲಿ ಕೆ ಕೆ ಆರ್ ಎದುರು ನಡೆದಂಥ ಪಂದ್ಯದಲ್ಲಿ ಒಂದು ಸ್ಫೋಟಕವಾದಂಥ ಅರ್ಧಶತಕವನ್ನು ಸಿಡಿಸಿದರು. ಇನ್ನು ನಾಯಕ ರಜತ್ ಪಾಟಿದಾರ್ ಕೂಡ ಒಂದು ಸ್ಫೋಟಕವಾದಂಥ ಬ್ಯಾಟಿಂಗ್ ಪ್ರದರ್ಶನ ತೋರುವುದರ ಮೂಲಕ ಕೇವಲ ಹದಿನಾರು ಎಸೆತದಲ್ಲಿ ಮೂವತ್ತ್ನಾಲ್ಕು ರನ್ನನ್ನು ಹೊಡೆದರು. ಹೀಗೆ ಆರ್ ಸಿ ಬಿಯ ಬ್ಯಾಟ್ಸ್ಮನ್ಗಳು ಕೂಡ ಕೆ ಕೆ ಆರ್ ಎದುರು ಒಂದು ಭರ್ಜರಿಯಾದಂಥ ಪ್ರದರ್ಶನ ತೋರಿದ ಕಾರಣ R C B K K R ಎದುರು ಒಂದು ಭರ್ಜರಿ ಗೆಲುವನ್ನು ಮೊದಲ ಪಂದ್ಯದಲ್ಲಿ ಕಂಡಿತು. ಇನ್ನು ಕೆ ಕೆ ಆರ್ ಎದುರು ನಡೆದಂಥ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲುವನ್ನು ಕಾಣುವುದರ ಮೂಲಕ ಹದಿನೆಂಟು ವರ್ಷಗಳ ಹಿಂದಿನ ಸೇಡನ್ನು R C B K K R ಎದುರು ತೀರಿಸಿಕೊಂಡಿತು ಅಂತಲೇ ಹೇಳಬಹುದಾಗಿದೆ. ಹೌದು, I P L season ಒಂದರ ಆರಂಭಿಕ ಪಂದ್ಯ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ತಂಡಗಳ ನಡುವೆ ನಡೆದಿತ್ತು. ಆ ಪಂದ್ಯದಲ್ಲಿ K K R R C B ಎದುರು ಒಂದು ಭರ್ಜರಿಯಾದಂಥ ಗೆಲುವನ್ನು ಕಂಡಿತ್ತು. ಅದಾದ ನಂತರ ಇದು ಎರಡನೇ ಬಾರಿಗೆ I P ಎಲ್ನ ಆರಂಭಿಕ ಪಂದ್ಯಗಳಲ್ಲಿ ಇವೆರಡು ತಂಡಗಳು ಮುಖಾಮುಖಿ ಆಗುತ್ತಿವೆ. ಅಂದಿನ ಸೋಲಿನ ಸೇಡನ್ನು ಇಂದು ಕೆ ಕೆ ಆರ್ ಎದುರು ಗೆಲುವನ್ನು ಕಾಣುವುದರ ಮೂಲಕ ಆರ್ ಸಿ ಬಿ ತೀರಿಸಿಕೊಂಡಿತು ಅಂತಲೇ ಹೇಳಬಹುದಾಗಿದೆ. ಇದರ ಜೊತೆಗೆ ಕಳೆದ ಸೀಸನ್ನಲ್ಲಿ R C B K K R ಎದುರು ಆಡಿದಂಥ ಎರಡು ಪಂದ್ಯಗಳಲ್ಲೂ ಕೂಡ ಸೋಲನ್ನು ಕಂಡಿತ್ತು. ಹೀಗಾಗಿ ಇಂದಿನ ಪಂದ್ಯದಲ್ಲಿ ಗೆಲುವನ್ನು ಕಾಣುವುದರ ಮೂಲಕ ಆ ಎರಡು ಸೋಲಿನ ಸೇಡನ್ನು ಕೂಡ ಆರ್ ಸಿ ಬಿ ತೀರಿಸಿಕೊಂಡಿದೆ ಅಂತಲೇ ಹೇಳಬಹುದಾಗಿದೆ. ಇನ್ನು ಟಿ ಟ್ವೆಂಟಿ ಕ್ಯಾರಿಯರ್ನಲ್ಲಿ ನಾನ್ನೂರನೇ ಪಂದ್ಯ ಆಡುತ್ತಿರುವಂಥ ವಿರಾಟ್ ಕೊಹ್ಲಿ ನಾನ್ನೂರನೇ ಪಂದ್ಯದಲ್ಲೂ ಕೂಡ ಶತಕವನ್ನು ಸಿಡಿಸುವುದರ ಮೂಲಕ ಒಂದು ಹೊಸ ದಾಖಲೆಯನ್ನು ನಿರ್ಮಿಸಿದ್ದಾರೆ.